ಹಲೋ ಫ್ರೆಂಡ್ಸ್, ಸಿನಿಮಾ ಇಂಡಸ್ಟ್ರಿಯಲ್ಲಿ ಡಿ ಬಾಸ್ ಅವರ ಹವಾ ಯಾವ ರೇಂಜ್ಗೆ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತೇ ಇರ್ಬೋದು. ಅದು ಯಾವುದೇ ಹೀರೋ ಇರಲಿ, ಇವರ ಕ್ರೇಜನ್ನು ಬೀಟ್ ಮಾಡೋಕ್ಕೆ ಯಾರಿಂದಲೂ ಕೂಡ ಸಾಧ್ಯನೇ ಇಲ್ಲ. ಆ ರೇಂಜ್ಗೆ ಡಿ ಬಾಸ್ ಅವರು ಸದ್ದು ಮಾಡ್ತಾರೆ. ಇವರ ಯಾವುದೇ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದರೆ ಎಷ್ಟೋ ದಿನಗಳ ಹಿಂದಿನಿಂದಲೇ ಅಭಿಮಾನಿಗಳು ತಯಾರಿಯನ್ನು ನಡೆಸ್ತಾರೆ ಹಾಗೂ ದೊಡ್ಡ ದೊಡ್ಡ ಕಟ್ಔಟ್ಗಳನ್ನು ಕೂಡ ನಿಲ್ಲಿಸುತ್ತಾರೆ. ಒಂದು ಹಬ್ಬದಂತೆಯೇ ಇವರ ಸಿನಿಮಾ ರಿಲೀಸನ್ನು ಆಚರಿಸುತ್ತಾರೆ. ಇವರ ಅರೆಸ್ಟ್ ಬಳಿಕ ಇವರ ಹೆಸರು ಈಗ ಇಡೀ ಇಂಡಿಯಾದಲ್ಲಿ ತುಂಬಾ ಫೇಮಸ್ ಆಗಿದೆ ಹಾಗೂ ಬೇರೆ ಬೇರೆ ಭಾಷೆಯ ಪ್ರೊಡ್ಯೂಸರ್ಸ್ಗಳು ಕೂಡ ಇವರನ್ನು ಹಾಕಿಕೊಂಡು ಸಿನಿಮಾ ಮಾಡಬೇಕು ಅಂತ, ಇವರು ರಿಲೀಸ್ ಆಗಬೇಕಂತ ಕಾಯ್ತಾ ಇದ್ದಾರೆ. ಅದರಲ್ಲೂ ಬಾಲಿವುಡ್ನ ಹಲವಾರು ಪ್ರೊಡ್ಯೂಸರ್ಸ್ಗಳು ಈಗಾಗಲೇ ಡಿ ಬಾಸ್ ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಮುಂಬೈನಲ್ಲಿ ಅತಿ ಹೆಚ್ಚು ಫೇಮಸ್ ಇರುವ ನಟರು ಯಾರಪ್ಪ ಅಂದರೆ ಸಲ್ಮಾನ್ ಖಾನ್ ಹಾಗೂ ಶಾರುಖ್ ಖಾನ್ ಅವರು. ಡಿ ಬಾಸ್ ಅವರ ಸಿನಿಮಾಗಳು ಅಲ್ಲಿ ಏನಾದರೂ ರಿಲೀಸ್ ಆದರೆ ಅಲ್ಲಿ ಬಾಸ್ ಪಟ್ಟವನ್ನು ಮತ್ತೆ ಡಿ ಬಾಸ್ ಅವರು ತೆಗೆದುಕೊಳ್ಳೋದು ಗ್ಯಾರಂಟಿ ಅಂತ ಹೇಳ್ಬೋದು. ದರ್ಶನ್ ಅವರಿಗೆ ಅಷ್ಟೊಂದು ಡಿಮ್ಯಾಂಡ್ ಆಗುತ್ತಿರುವುದನ್ನು ಕೇಳಿ ಸಲ್ಮಾನ್ ಖಾನ್ ಹಾಗೂ ಶಾರುಖ್ ಖಾನ್ ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಇದು ಡಿ ಬಾಸ್ ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.